ಎಲ್ಲರಿಗೂ ನಮಸ್ಕಾರ. Muttinagani ಚಾನೆಲ್ಗೆ ನಿಮಗೆ ಸ್ವಾಗತ. ನಮ್ಮ ಸಂಭ್ರಮದ ಹಬ್ಬಗಳ ಹಿಂದಿರುವ ಕತೆಗಳ ಬಗ್ಗೆ ಎಂದಾದರೂ ಯೋಚಿಸಿದ್ದೀರಾ? ಇಂದು ನಾವು ಕರ್ನಾಟಕದ ಅತ್ಯಂತ ಪ್ರೀತಿಯ ಆಚರಣೆಗಳಲ್ಲಿ ಒಂದಾದ ಗೌರಿ ಹಬ್ಬದ ಮಹತ್ವವನ್ನು ವಿವರಿಸುವ ಸುಂದರ ಕಥೆಯನ್ನು ತಿಳಿಯೋಣ. ಈ ಹಬ್ಬದ ಕೇಂದ್ರ ಬಿಂದು ಗೌರಿ ದೇವಿ. ಇವಳು ಪಾರ್ವತಿ ಎಂದು ಪರಿಚಿತಳು, ಶಿವನ ಪತ್ನಿ. ಆದರೆ ದೈವಿಕ ಶಕ್ತಿಯಾದ ಗೌರಿ ಭೂಮಿಗೆ ಏಕೆ ಇಳಿದು ಬಂದಳು? ಅಥವಾ ನಾವು ಕನ್ನಡದಲ್ಲಿ ಹೇಳುವಂತೆ ಗೌರಿ ಭೂಮಿಗೆ ಬರಲು ಕಾರಣವೇನು? ಇದರ ಹಿಂದಿನ ಕಾರಣ ಹೃದಯಸ್ಪರ್ಶಿಯಾಗಿದೆ ಮತ್ತು ಆಳವಾದ ಅರ್ಥವನ್ನು ಹೊಂದಿದೆ. ದೈವಿಕ ಲೋಕಗಳಲ್ಲಿ ಗೌರಿ ಶಿವನ ಮೇಲೆ ಅಪಾರ ಭಕ್ತಿ ಹೊಂದಿದ್ದಳು. ಅವಳ ತಪಸ್ಸು ಮತ್ತು ಅಚಲ ಪ್ರೀತಿ ಅಮರವಾದುದು. ಹಲವಾರು ವರ್ಷಗಳ ಕಠಿಣ ಆಧ್ಯಾತ್ಮಿಕ ಅಭ್ಯಾಸಗಳ ನಂತರ ಅವಳು ಅಂತಿಮವಾಗಿ ಶಿವನ ಹೃದಯವನ್ನು ಗೆದ್ದಳು. ಅವರ ಒಕ್ಕೂಟ, ಅವರ ವಿವಾಹವು ಅಪಾರ ಸಂತೋಷ ಮತ್ತು ಬ್ರಹ್ಮಾಂಡದ ಮಹತ್ವದ ಕ್ಷಣವಾಗಿತ್ತು. ಆದರೆ ಗೌರಿ ಒಬ್ಬ ಕರುಣಾಮಯಿ ದೇವಿಯಾಗಿ ಕೈಲಾಸ ಪರ್ವತದಲ್ಲಿ ಶಿವನೊಂದಿಗೆ ತನ್ನ ಹೊಸ ಜೀವನವನ್ನು ಪ್ರಾರಂಭಿಸುವ ಮೊದಲು ತನ್ನ ತವರು ಮನೆಗೆ ಭೇಟಿ ನೀಡಲು ಬಯಸಿದಳು. ಮದುವೆಯ ಮೊದಲು ಅಥವಾ ನಂತರ ತವರು ಮನೆಗೆ ಭೇಟಿ ನೀಡುವ ಮಗಳ ಸಂಪ್ರದಾಯವನ್ನು ನಮ್ಮಲ್ಲಿ ಅನೇಕರು ಅರ್ಥ ಮಾಡಿಕೊಳ್ಳಬಹುದು. ಹಾಗಾಗಿ ಶಿವನ ಆಶೀರ್ವಾದದೊಂದಿಗೆ ಗೌರಿ ತನ್ನ ಹೆತ್ತವರಾದ ಮೇನಾ ಮತ್ತು ಹಿಮವಂತರನ್ನು ಭೇಟಿ ಮಾಡಲು ಭೂಮಿಗೆ ಇಳಿದಳು. ತನ್ನ ಪ್ರೀತಿಯ ಮಗಳು ಮರಳಿ ಬಂದಿದ್ದಕ್ಕೆ ಅವರಿಬ್ಬರೂ ಅಪಾರ ಸಂತೋಷಪಟ್ಟರು. ಅವಳ ಆಗಮನವು ಅಪಾರ ಸಂಭ್ರಮಕ್ಕೆ ಕಾರಣವಾಯಿತು, ಒಂದು ಸಂತೋಷದ ಮನೆಗೆ ಮರಳುವಿಕೆಯನ್ನು ಸೂಚಿಸಿತು. ಈ ದೈವಿಕ ಭೇಟಿಯನ್ನೇ ನಾವು ಗೌರಿ ಹಬ್ಬದ ಸಮಯದಲ್ಲಿ ಆಚರಿಸುತ್ತೇವೆ. ಇದು ಮಹಿಳೆಯರು, ವಿಶೇಷವಾಗಿ ಹೊಸದಾಗಿ ವಿವಾಹವಾದ ಮಹಿಳೆಯರು ಗೌರಿಯ ತವರು ಮನೆಗೆ ಮರಳುವಿಕೆಯನ್ನು ಆಚರಿಸುವ ದಿನ. ಇದು ಗೌರಿಯಂತೆ ಸಂತೋಷದ ಮತ್ತು ಸಮೃದ್ಧ ವೈವಾಹಿಕ ಜೀವನಕ್ಕಾಗಿ ಆಕೆಯ ಆಶೀರ್ವಾದವನ್ನು ಪಡೆಯುವ ದಿನ. ಹಬ್ಬದ ಸಮಯದಲ್ಲಿ ಭಕ್ತರು ಗೌರಿಯನ್ನು ತಮ್ಮ ಮನೆಗಳಿಗೆ ಆಹ್ವಾನಿಸುತ್ತಾರೆ. ದೈವಿಕ ಮಗಳನ್ನು ಸಾಂಕೇತಿಕವಾಗಿ ಸ್ವಾಗತಿಸುತ್ತಾರೆ. ಸುಂದರವಾದ ಅಲಂಕಾರಗಳು, ರುಚಿಕರವಾದ ಆಹಾರ ಮತ್ತು ಹೃತ್ಪೂರ್ವಕ ಪ್ರಾರ್ಥನೆಗಳನ್ನು ಅರ್ಪಿಸಲಾಗುತ್ತದೆ. ಬಾಗಿಣ, ಪವಿತ್ರ ಅರ್ಪಣೆಗಳ ವಿನಿಮಯವು ಒಂದು ಮಹತ್ವದ ಆಚರಣೆಯಾಗಿದ್ದು, ಶುಭ ಮತ್ತು ವೈವಾಹಿಕ ಆನಂದವನ್ನು ಸಂಕೇತಿಸುತ್ತದೆ.
ಹಾಗಾಗಿ ಮುಂದಿನ ಬಾರಿ ನೀವು ಗೌರಿ ಹಬ್ಬವನ್ನು ಆಚರಿಸಿದಾಗ ಗೌರಿ ಭೂಮಿಗೆ ಬರಲು ಕಾರಣ, ಗೌರಿ ಭೂಮಿಗೆ ಇಳಿದ ಕಥೆಯನ್ನು ನೆನಪಿಟ್ಟುಕೊಳ್ಳಿ. ಇದು ಕೇವಲ ಒಂದು ಹಬ್ಬವಲ್ಲ, ಇದು ಪ್ರೀತಿ, ಭಕ್ತಿ, ಕೌಟುಂಬಿಕ ಬಂಧಗಳು ಮತ್ತು ಪ್ರೀತಿಯ ಮಗಳ ಸಂತೋಷದ ಮರಳುವಿಕೆಯ ಒಂದು ಅಮರ ಕತೆ. ಗೌರಿ ಹಬ್ಬದ ಸಮಯದಲ್ಲಿ ನಿಮ್ಮ ನೆಚ್ಚಿನ ಸಂಪ್ರದಾಯಗಳು ಯಾವುವು? ಕೆಳಗಿನ ಕಾಮೆಂಟ್ಗಳಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ನಮ್ಮ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಲೈಕ್ ಮಾಡಲು ಮತ್ತು ಚಾನಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಜೈ ಗೌರಿ.